ಬಜೆಟ್ ಪ್ರಿಪರೇಷನ್ಸ್ ಇವತ್ತಿಂದ ಶುರುವಾಗಿದೆ
ಇಲ್ಲ, ಈಗಾಗಲೇ ಶುರು ಮಾಡಿದ್ದಾರೆ. ನಾನು ಇವತ್ತಿನಿಂದ ಕೂರ್ತಾ ಇದ್ದೀನಿ.
ಸರ್. 27ನೇ ತಾರೀಕು ರಜೆ ಕೊಡಬೇಕು ಅಂತ ಒಂದಷ್ಟು ಮನವಿ ಮಾಡಿರುವಂಥದ್ದು.
ವಿಪಕ್ಷ ನಾಯಕರು ಕೂಡ ಕೇಳಿಕೊಂಡಿದ್ದಾರೆ.
27ನೇ ತಾರೀಕು Ayodhye ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ರಾಜ್ಯದ ರಜೆ ಕೊಡಬೇಕಂತ ನಮಗೂ ಕೂಡ ಪ್ರತಿಪಕ್ಷ ನಾಯಕರು ಪತ್ರ ಬರೆದಿದ್ದಾರೆ.
ಯಾರು?
ಪ್ರತಿಪಕ್ಷ ಕೋಟೆ ಶ್ರೀನಿವಾಸ ಪೂಜಾರಿ ಪತ್ರ ಬರೆದಿದ್ದಾರೆ. bjp
ಆರ್ ಅಶೋಕ್ ಕೂಡ ಇವತ್ತು ನಿಮ್ಮನ್ನು ಕೇಳ್ಕೊಂಡಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ, ನೋಡ್ತೀನಿ ನಾನು. ಇನ್ನೂ ಪತ್ರ ಬಂದಿಲ್ಲ.
ಅದೇ ರಜೆ ಕೊಡ್ತೀರಾ ಸರ್?
ಅಂದ್ರೆ ಕೆಲವು ಬ್ಯಾಂಕ್ಗಳು ಎಲ್ಲ ರಜೆ ಕೊಟ್ಟಿದ್ದಾರೆ ಮಧ್ಯಾಹ್ನ ತನಕ.
ಇಲ್ಲಪ್ಪ, ನಾನು ಇನ್ನೂ ನಾವು ನೋಡೇ ಇಲ್ಲ, ಪತ್ರನೇ ನೋಡಿಲ್ಲ. ನೋಡ್ತೀವಿ, ನೋಡಿ.
ನೀವು 27ನೇ ತಾರೀಕು ಹತ್ರ ಹೋಗ್ತೀರಾ ಸರ್?
ಆ
PSI scam ಮತ್ತೆ ಇದಾಗಿದೆ.
ನಾ ಇನ್ನೊಂದು ದಿನ ಹೋಗ್ತೀನಿ ಅಂತ ಹೇಳಿದ್ದೀನಿ, ಪುನಃ ಅದೇ ಪ್ರಶ್ನೆ ಕೇಳಿದ್ರೆ.
ಬಜೆಟ್ ಪ್ರಿಪರೇಷನ್ಸ್ ಇವತ್ತಿಂದ ಶುರುವಾಗಿದೆ
ಇಲ್ಲ, ಈಗಾಗಲೇ ಶುರು ಮಾಡಿದ್ದಾರೆ. ನಾನು ಇವತ್ತಿನಿಂದ ಕೂರ್ತಾ ಇದ್ದೀನಿ.
ಸರ್. 27ನೇ ತಾರೀಕು ರಜೆ ಕೊಡಬೇಕು ಅಂತ ಒಂದಷ್ಟು ಮನವಿ ಮಾಡಿರುವಂಥದ್ದು.
ವಿಪಕ್ಷ ನಾಯಕರು ಕೂಡ ಕೇಳಿಕೊಂಡಿದ್ದಾರೆ.
27ನೇ ತಾರೀಕು Ayodhye ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ರಾಜ್ಯದ ರಜೆ ಕೊಡಬೇಕಂತ ನಮಗೂ ಕೂಡ ಪ್ರತಿಪಕ್ಷ ನಾಯಕರು ಪತ್ರ ಬರೆದಿದ್ದಾರೆ.
ಯಾರು?
ಪ್ರತಿಪಕ್ಷ ಕೋಟೆ ಶ್ರೀನಿವಾಸ ಪೂಜಾರಿ ಪತ್ರ ಬರೆದಿದ್ದಾರೆ. bjp
ಆರ್ ಅಶೋಕ್ ಕೂಡ ಇವತ್ತು ನಿಮ್ಮನ್ನು ಕೇಳ್ಕೊಂಡಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ, ನೋಡ್ತೀನಿ ನಾನು. ಇನ್ನೂ ಪತ್ರ ಬಂದಿಲ್ಲ.
ಅದೇ ರಜೆ ಕೊಡ್ತೀರಾ ಸರ್?
ಅಂದ್ರೆ ಕೆಲವು ಬ್ಯಾಂಕ್ಗಳು ಎಲ್ಲ ರಜೆ ಕೊಟ್ಟಿದ್ದಾರೆ ಮಧ್ಯಾಹ್ನ ತನಕ.
ಇಲ್ಲಪ್ಪ, ನಾನು ಇನ್ನೂ ನಾವು ನೋಡೇ ಇಲ್ಲ, ಪತ್ರನೇ ನೋಡಿಲ್ಲ. ನೋಡ್ತೀವಿ, ನೋಡಿ.
ನೀವು 27ನೇ ತಾರೀಕು ಹತ್ರ ಹೋಗ್ತೀರಾ ಸರ್?
ಆ
PSI scam ಮತ್ತೆ ಇದಾಗಿದೆ.
ನಾ ಇನ್ನೊಂದು ದಿನ ಹೋಗ್ತೀನಿ ಅಂತ ಹೇಳಿದ್ದೀನಿ, ಪುನಃ ಅದೇ ಪ್ರಶ್ನೆ ಕೇಳಿದ್ರೆ.